ಈಗ ಏನು ಹೇಳ್ತೀರಿ? ದೆಹಲಿಯಲ್ಲಿ ನಾವು ಗೆದ್ದಿದ್ದೇವೆ. ಮತದಾರರು ನಮ್ಮ ತತ್ವ ಸಿದ್ಧಾಂತ ಒಪ್ಪಿದ್ದಾರೆ. ಅದು ನಿಮ್ಮ ಗೆಲುವಲ್ಲ. ಮತದಾರರು ನಿಮ್ಮ ಪಕ್ಷದ ತತ್ವ ಸಿದ್ಧಾಂತ ಒಪ್ಪಲಿಲ್ಲ. <laughs> ಸೋತರೂ ಮೀಸೆ ಮಣ್ಣಾಗಲಿಲ್ಲ. ಗೆದ್ದವರು ವಿರೋಧ ಪಕ್ಷದ ನಾಯಕರು. ಒಂದು ಸ್ಥಾನವನ್ನು ಪಡೆಯಲಾಗದವರು ಗೆದ್ದಿದ್ದಾರೆಂದು ಹೇಳುತ್ತಿದ್ದೀರಲ್ಲ, ನಗಬೇಕೋ ಅಳಬೇಕೋ ತಿಳಿಯುತ್ತಿಲ್ಲ ನಿಮ್ಮ ಒಂದು ಸ್ಥಿತಿ. ಅವರು ಒಂದು ಸ್ಥಾನವನ್ನು ಕಳೆದ ಎರಡು ಸಲವೂ ಪಡೆದಿರಲಿಲ್ಲ. ಆದರೆ ಈ ಸಲ ನಮ್ಮನ್ನು ಸೋಲಿಸಬೇಕೆಂಬುದೇ ಅವರ ಉದ್ದೇಶವಾಗಿತ್ತು. ಅವರ ಆ ಪ್ರಯತ್ನದಲ್ಲಿ ನಾವು ಸೋತೆವು, ನೀವು ಗೆದ್ದಿದ್ದೀರಿ. ಆದರೆ ನಿಜವಾದ ಗೆಲುವು ಅವರದ್ದು.
ಬೆಂಕಿ ಉರಿಯುತ್ತಿದೆ, ಬೆಂಕಿ ಉರಿಯುತ್ತಿದೆ.
ಈಗಲಾದರೂ ನಿಮಗೆ ಅರ್ಥವಾಯ್ತಲ್ಲ? ನಿಮ್ಮ ಉದ್ದೇಶ ಈಡೇರಿತು. ಆದರೆ ಮುಂದೇನು ಎಂಬುದರ ಬಗ್ಗೆ ಯೋಚಿಸಿದ್ದೀರಾ? ಇದಕ್ಕೆಲ್ಲ ಕಾರಣ ನಿಮ್ಮ ಹಠ ತಾನೇ? ಹಠ ಛಲ ಕೆಲವರಿಗೆ ವರದಾನವಾಗುತ್ತದೆ. ನೀವು ಗೆದ್ದಿದ್ದು ಸಂತೋಷದ ವಿಷಯವಲ್ಲ. ಆದರೂ ನಮಗೆ ನಮ್ಮ ಉದ್ದೇಶ ಈಡೇರಿದ ತೃಪ್ತಿ ಇದೆ. ನಮ್ಮ ವಿರುದ್ಧ ಯುದ್ಧ ಸಾರಿದವರು ಸೋತರಲ್ಲ, ಅದೇ ನಮ್ಮ ಗೆಲುವು. ಒಗ್ಗಟ್ಟಿನಲ್ಲಿ ಬಲವಿದೆ ಎಂಬುದನ್ನು ಯಾರೂ ಮರೆಯಬಾರದು. ಸೋಲು ಗೆಲುವು ರಾಜಕೀಯದಲ್ಲಿ ಇದ್ದೇ ಇರುತ್ತದೆ. ಭವಿಷ್ಯದ ಬಗ್ಗೆ ಯೋಚಿಸದೆ ಮಾಡುವ ಕೆಲಸದಿಂದ ಎಂತಹ ಅಪಾಯವಿದೆ ಎಂಬುದನ್ನು ಎಲ್ಲರೂ ತಿಳಿದುಕೊಂಡರೆ ಒಳ್ಳೆಯದು. ಹೌದು, ಎಲ್ಲರೂ ಅರ್ಥ ಮಾಡಿಕೊಂಡು ಒಟ್ಟಿಗೆ ಮುಂದುವರಿದರೆ ಎಲ್ಲರಿಗೂ ಕ್ಷೇಮ. ನೀವು ಹಾಗೆ ವಾದ ಮಾಡುತ್ತಾ ಇರಿ. ನಾವು ನಮ್ಮ ತತ್ವ ಸಿದ್ಧಾಂತವನ್ನು ಜಾರಿ ಮಾಡಿ ಜನರಿಗೆ ನಂಬಿಕೆ ಬರುವಂತೆ ಮಾಡುತ್ತೇವೆ. ಆದರೆ ಸತ್ಯ ಏನೆಂದು ಜನರಿಗೆ ಅರ್ಥ ಮಾಡಿಸಲು ನಮಗೆ ಬಹಳ ದಿನ ಬೇಕಾಗಲ್ಲ. ಎಂತಹ ಸತ್ಯವನ್ನು ಸುಳ್ಳು ಎಂದು ನಿರೂಪಿಸಲು ನಮಗೆ ಸಾಧ್ಯ ಎಂದು ನಿಮಗೆ ಈಗಾಗಲೇ ಅರ್ಥವಾಗಿರಬಹುದಲ್ಲ. ನನಗೂ ನಿಮ್ಮ ತತ್ವ ಸಿದ್ಧಾಂತ ರೂಢಿಸಿಕೊಳ್ಳಲು ಬರುತ್ತದೆ. ನಾವು ಅದನ್ನು ಗಮನಿಸುತ್ತಿದ್ದೇವೆ. ಅದನ್ನು ಅರ್ಥ ಮಾಡಿಕೊಂಡೇ ನಾವು ಚುನಾವಣೆ ಎದುರಿಸಿದ್ದು. ನಿಮ್ಮಿಬ್ಬರ ನಡವಳಿಕೆಯಲ್ಲೂ ಸಾಮ್ಯತೆ ಇದೆ. ಭ್ರಷ್ಟಾಚಾರದ ವಿರುದ್ಧ ಪ್ರಚಾರ ಮಾಡಿ ಭ್ರಷ್ಟಾಚಾರದಲ್ಲೇ ಮುಳುಗುವ ತಂತ್ರಗಾರಿಕೆ ಬಹಳ ದಿನ ಮುಂದುವರಿಯಲಾಗದು. ಹೌದು, ನಾವು ಭ್ರಷ್ಟಾಚಾರದ ವಿರುದ್ಧ ಮಾತಾಡಿ ನಾವು ಅಧಿಕಾರಕ್ಕೆ ಬಂದಿದ್ದು. ಆದರೆ ಈಗ ನಿಮ್ಮ ಮೇಲಿರುವ ಭ್ರಷ್ಟಾಚಾರ ಆರೋಪಗಳಿಗೆ ಏನು ಹೇಳ್ತೀರಿ? ಯಾರ ಮೇಲಾದರೂ ಭ್ರಷ್ಟಾಚಾರದ ಆರೋಪ ಮಾಡಲು ನಮಗೆ ಚೆನ್ನಾಗಿ ಗೊತ್ತು. ಅವರನ್ನು ಯಾವ ರೀತಿಯಲ್ಲಿ ಕಟ್ಟಿ ಹಾಕಬೇಕೆಂಬುದೂ ಗೊತ್ತು. ಅದನ್ನೆಲ್ಲ ಅರ್ಥ ಮಾಡಿಕೊಂಡೇ ನಾವು ಮುಂದುವರಿಯುತ್ತಿರುವುದು. ಆದರೂ ಇನ್ನೂ ನಿಮಗೆ ನಮ್ಮ ಮುಂದೆ ಗೆಲ್ಲಲು ಸಾಧ್ಯವಾಗಲಿಲ್ಲವಲ್ಲ. ಸೋಲು ಇದ್ದಿದ್ದೆ, ಗೆಲುವು ಮುಂದೆ ಇದ್ದೇ ಇದೆ. ನೀವು ಎಚ್ಚರವಾಗಿರಿ. ಆಯಿತು, ನೀವು ಗೆದ್ದು ತೋರಿಸಿ, ಆವಾಗ ಮಾತನಾಡಿ. ನಾನು ಬರ್ತೇನೆ. ನಾವಿಬ್ಬರು ಒಟ್ಟಿಗೆ ಇದ್ದರೆ ಇಬ್ಬರಿಗೂ ಕ್ಷೇಮ, ಅರ್ಥ ಮಾಡಿಕೊಳ್ಳಿ.
ಬೆಂಕಿ ಉರಿಯುತ್ತಿದೆ, ಬೆಂಕಿ ಉರಿಯುತ್ತಿದೆ.
ಆದರೆ ನೀವು ಹಠ ಹಿಡಿಬಾರ್ದು, ಗೊತ್ತಾಯ್ತಲ್ಲ? ಹಠ ಹಿಡಿದ್ರೆ ನಮ್ಮ ಇಬ್ಬರಿಗೂ ಒಳ್ಳೆಯದಾಗಲ್ಲ. ಸರಿ, ನೋಡೋಣ.
ನಮ್ಮ ಈ ಮಾತುಕತೆ ನಿಮಗೆ ಇಷ್ಟವಾದರೆ ಈಗಲೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೌದು, ನೀವು ನಮ್ಮ ಈ ಕತೆಗಳನ್ನು ಇಷ್ಟಪಡುವುದಾದರೆ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. Thank you, ಧನ್ಯವಾದ.